ನಮಸ್ಕಾರ, ನಾನು ಗುರುರಾಜ್, vijayapura ಜಿಲ್ಲಾ News18 ವರದಿಗಾರ. ರಾಜ್ಯದಲ್ಲಿ ಬಿಸಿಲಿನ ತಾಪಮಾನ ದಿನೇ ದಿನ ಏರ್ತಾ ಇರುವಂಥದ್ದು. ಅದರಲ್ಲೂ ಉತ್ತರ ಕರ್ನಾಟಕದ vijayapura, ಬಾಗಲಕೋಟೆ, ಯಾದಗಿರಿ, ಕೊಪ್ಪಳ, rayachur, ಕಲಬುರಗಿ ಸೇರಿದಂತೆ ಈ ಭಾಗದಲ್ಲಿ ಪ್ರತಿದಿನವೂ ಬಿಸಿಲಿನ ಪ್ರಮಾಣ ಅಧಿಕವಾಗ್ತಾ ಇರುವಂಥದ್ದು. ಹೀಗಾಗಿಯೇ ರಾಜ್ಯದ ಸರ್ಕಾರದಿಂದ ಮತ್ತು ಅಧಿಕಾರಿಗಳು ಎಚ್ಚರಿಕೆಯನ್ನು ನೀಡಿರುವಂಥದ್ದು, ಬಿಸಿಲಿನ ಪ್ರಮಾಣವನ್ನು ತಗ್ಗಿಸಿಕೊಳ್ಳೋದಕ್ಕೆ ಯಾವ ರೀತಿಯನ್ನು ಕ್ರಮ ಕೈಗೊಳ್ಳಬೇಕು ಮತ್ತು ಯಾವ ರೀತಿ ಮುಂಜಾಗ್ರತೆಯನ್ನು ವಹಿಸಬೇಕು ಅಂತ ಹೇಳಿ. ಅದರಲ್ಲೂ ವಿಶೇಷವಾಗಿ vijayapura ಜಿಲ್ಲೆಯಲ್ಲಿ ಕಳೆದ 3 ದಿನಗಳಿಂದ ಮತ್ತು ಮುಂದಿನ 3 ದಿನಗಳವರೆಗೂ ಸಹಿತ ಹೆಚ್ಚಿನ ಪ್ರಮಾಣದಲ್ಲಿ ಬಿಸಿಲಿರುತ್ತೆ ಅಂತೇಳಿ ಸೂಚನೆ ನೀಡಲಾಗಿರುವಂಥದ್ದು. ಜೊತೆಗೆ heat wave ಅಂತ ಏನು ಬಿಸಿ ಗಾಳಿ ಬೀಸುತ್ತೆ, ಅದು ಸಹಿತ ಹೆಚ್ಚಿನ ಪ್ರಮಾಣದಲ್ಲಿ ಬೀಸುತ್ತೆ. ಹಾಗಾಗಿ ಜನರು ಜಾಗೃತಿ ವಹಿಸಬೇಕಂತ ಹೇಳಿ ಒಂದು ಅಲರ್ಟನ್ನು ನೀಡಿರುವಂಥದ್ದು. ಅದರ ಮುಂದುವರೆದ ಭಾಗವಾಗಿಯೇ vijayapura ಜಿಲ್ಲಾಡಳಿತ ಮತ್ತು ಆರೋಗ್ಯ ಇಲಾಖೆ ಸನ್ನದ್ಧವಾಗಿ ಜನರಿಗೆ ಏನಾದರೂ ಸಮಸ್ಯೆ ಆದರೆ ಅದಕ್ಕೆ ಅತಿ ತುರ್ತಾಗಿ ಚಿಕಿತ್ಸೆ ನೀಡೋದಕ್ಕೆ ವ್ಯವಸ್ಥೆ ಮಾಡಿರುವಂಥದ್ದು. vijayapura ಜಿಲ್ಲಾಸ್ಪತ್ರೆಯಲ್ಲಿ 10 ಬೆಡ್ಗಳ ವಿಶೇಷ ವಾರ್ಡನ್ನು ರಚನೆ ಮಾಡಿರುವಂಥದ್ದು. ಅಲ್ಲಿ ORS ಸೇರಿದಂತೆ ಗ್ಲೂಕೋಸ್, ಯಾರು ಇದು ಈ ರೀತಿ ಬಿಸಿಲಿನ ಸ್ಟ್ರೋಕ್ ಉಂಟಾಗಿ ಅನಾರೋಗ್ಯಕ್ಕೆ ಉಂಟಾಗ್ತಾರೆ ಅಂಥವ್ರಿಗೆ ಚಿಕಿತ್ಸೆ ಕೊಡೋಕ್ಕೆ ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಜಿಲ್ಲಾಡಳಿತ ಎಲ್ಲ ರೀತಿಯ ವ್ಯವಸ್ಥೆ ಮಾಡ್ಕೊಂಡಿದೆ. ಜೊತೆಗೆ ಸಲಹೆ ಸೂಚನೆಗಳನ್ನು ನೀಡ್ತಾ ಇರುವಂಥದ್ದು ಮತ್ತು ಮಕ್ಕಳಿಗೆ ಎಕ್ಸಾಮ್ಸ್ ನಡೀತಾ ಇರೋದ್ರಿಂದ ಅದನ್ನು ಸಹಿತ ಬೇಗ ಮುಗಿಸ್ಕೋ ವ್ಯವಸ್ಥೆ ಇರ್ಬೋದು. ಮತ್ತು ಮಧ್ಯಾಹ್ನ ಹೊತ್ತಿಗೆ ಯಾರು ಸುಮಾರು 12 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಯಾವುದೇ ರೀತಿಯ ಸಾರ್ವಜನಿಕ ಕಾರ್ಯಕ್ರಮದ ಭಾಗಿಯಾಗದಿರ್ಬೋದು ಅಥವಾ ಬಿಸಿಲಿಗೆ ಹೊರಗಡೆ ಬರದೇ ಇರುವಂತೆ ವ್ಯವಸ್ಥೆಯನ್ನು ಮಾಡ್ಕೋಬೇಕು ಅಂತೇಳಿ ಸೂಚನೆ ನೀಡಿದೆ. ಜೊತೆಗೆ ಯಾವ್ಯಾವ ರೀತಿಯ ಮುಂಜಾಗ್ರತೆ ಕ್ರಮಗಳನ್ನು ವಹಿಸ್ಕೊಳ್ಬೇಕು ಅಂತೇಳಿ ಸಲಹೆಗಳನ್ನು ನೀಡಿರುವಂಥದ್ದು. ಅದರ ಪ್ರಕಾರನೇ ಮುಂದುವರೆದ ಭಾಗವಾಗಿಯೇ ಈಗ ಏನು ಮಾರುಕಟ್ಟೆಯಲ್ಲಾಗಿರ್ಬೋದು ಅಥವಾ ಸಿಗ್ನಲಲ್ಲಿ ನಿಂತ್ಕೊಳ್ಳೋದಕ್ಕೆ ಈಗ ಗ್ರೀನ್ ಮ್ಯಾಟ್ ಹಾಕೋದು ಸೇರಿದಂತೆ ವಿವಿಧ ವ್ಯವಸ್ಥೆಗಳನ್ನು ಮಾಡಲಾಗ್ತದೆ. ಯಾಕಂದರೆ ಮಧ್ಯಾಹ್ನ ಹೊತ್ತು ಅನಿವಾರ್ಯವಾಗಿ ಹೊರಗೆ ಬಂದವರು ಸಹಿತ ಏನಾದರೂ ಸಿಗ್ನಲ್ ನಿಂತ್ಕೊಳ್ಬೇಕಾದ್ರೆ ಅಲ್ಲೂ ಸಹಿತ ಅವ್ರಿಗೆ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಆ ರೀತಿ ವ್ಯವಸ್ಥೆ ಮಾಡೋದಕ್ಕೆ ಸಹಿತ ಈಗ ಜಿಲ್ಲಾಡಳಿತ ಮುಂದಾಗಿರುವಂಥದ್ದು. ಅದರ ಜೊತೆಗೇ ಪ್ರತಿ ವರ್ಷ ಯಾವ್ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇತ್ತು ಅಂದರೆ ಸಿಗ್ನಲಲ್ಲಿ ಸೇರಿದಂತೆ ಬೇರೆ ಬೇರೆ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇತ್ತು. ಅದನ್ನೇ ಈಗ ಮುಂದುವರೆದು ಇನ್ನೂ ಎಡಿಷನಲ್ ಆಗಿ ಈ ಸರ್ತಿ ಬಿಸಿಲಿನ ಪ್ರಮಾಣ ಹೆಚ್ಚಾಗಿರುತ್ತೆ ಅನ್ನೋ ಸೂಚನೆ ಬಂದಿರೋದ್ರಿಂದ ಮತ್ತು ಹವಾಮಾನ ಇಲಾಖೆ ಸಹಿತ ಆ ರೀತಿ ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಸೂಚನೆ ನೀಡೋ ಕಾರಣದಿಂದಾಗಿ ಈ ಬಾರಿ ಹೆಚ್ಚಿನ ಪ್ರಮಾಣದಲ್ಲಿ ಬಿಸಿಲು ಇರೋದ್ರಿಂದ ಅದನ್ನು ಪೂರೈಕೆ ಮಾಡೋದಕ್ಕೆ ಸಹಿತ ಜಿಲ್ಲಾಡಳಿತ ಒಂದು ಕ್ರಮಕ್ಕೆ ಮುಂದಾಗಿರುವಂಥದ್ದು. ಒಟ್ಟಾರೆ ಹೇಳಬೇಕಾದ್ರೆ vijayapura ಜಿಲ್ಲೆಯಲ್ಲಿ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದರೆ ಈ ವರ್ಷ ಬಿಸಿಲಿನ ಪ್ರಮಾಣ ಬಹಳಷ್ಟು ಉಂಟಾಗುತ್ತೆ. ಕಾರಣ ಈಗ ಏನು ಬಿಸಿಲಿನ ಪೂರ್ಣ ಪ್ರಮಾಣ ಆರಂಭವಾಗಿಲ್ಲ ಅಂದ್ರೆ ಸಹಿತ ಇಷ್ಟು ಪ್ರಮಾಣದಲ್ಲಿ ಬಿಸಿಲಿದ್ರೆ ಮುಂದಿನ ಏಪ್ರಿಲ್ ಮೇ ತಿಂಗಳಲ್ಲಿ ಸಹಿತ ಇದರ ಪ್ರಮಾಣ ಅತಿ ಹೆಚ್ಚಾಗಿ ಇರುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಜನರಲ್ಲಿ ಒಂದು ಆತಂಕ ಇರುವಂಥದ್ದು. ಹಾಗಾಗಿನೇ ಚಿಕ್ಕ ಮಕ್ಕಳಾಗಿರ್ಬೋದು ಮತ್ತು ವಯಸ್ಕರು ಅಂದರೆ ಸುಮಾರು 60 ವಯಸ್ಸಿಗಿಂತ ಮೀರಿಗರು ಏನಿರ್ತಾರೆ ಅವರು ಸಹಜವಾಗಿ ಬಿಸಿಲಿನಲ್ಲಿ ಜಾಸ್ತಿ ಹೊರಗಡೆ ತಿರುಗಾಡಬಾರ್ದು ಅಂತ ಹೇಳಿ ಸೂಚನೆ ನೀಡಿರುವಂಥದ್ದು. ಮತ್ತು ಯಾವುದೇ ರೀತಿ ಅನಾರೋಗ್ಯ ಆದರೆ ಕೂಡಲೇ 108ನ ಸಂಪರ್ಕಿಸಿ, ಸ್ಥಳೀಯ ಆಸ್ಪತ್ರೆಯನ್ನು ಸಂಪರ್ಕಿಸಿ ಜಿಲ್ಲಾಸ್ಪತ್ರೆಯಲ್ಲಿ ಮಾಡಿರುವಂತಹ ವಿಶೇಷ ವಾರ್ಡ್ನಲ್ಲಿ ಬಂದು ಚಿಕಿತ್ಸೆ ಪಡೆಯಬೇಕಂತ ಹೇಳಿ ಸೂಚನೆ ನೀಡಿದ್ದಾರೆ. ಮತ್ತು ಅವರು ಮುಂಜಾಗ್ರತಾ ಕ್ರಮವಾಗಿ ಏನೇನು ಕೈಗೊಳ್ಳಬೇಕಂತೇಳಿ ಕ್ರಮವನ್ನು ಕೈಗೊಳ್ಳಬೇಕಂತ ಸೂಚನೆ ನೀಡಿದ್ದಾರೆ. ಅದನ್ನು ಫಾಲೋ ಅಪ್ ಮಾಡಿದರೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ ಅಂತ ಹೇಳಿ ಒಂದು ಅವರು ಎಚ್ಚರಿಕೆಯನ್ನು ನೀಡಿರುವಂಥದ್ದು. ಹಾಗಾಗಿನೇ ಜನರು ಸಹಿತ ಜಿಲ್ಲಾಡಳಿತ ನೀಡಿರುವಂಥದ್ದು ಮತ್ತು ಆರೋಗ್ಯ ಇಲಾಖೆ ನೀಡಿರುವಂತಹ ಏನೇನು ಕ್ರೈಟೀರಿಯಾಗಳಿವೆ ಮತ್ತು ಏನೇನು ಈ ಮುಂಜಾಗ್ರತೆಯನ್ನು ಕೈಗೊಳ್ಳಬೇಕು ಅಂತ ಹೇಳಿ ಮಾಹಿತಿ ನೀಡಿದ್ದಾರೆ. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಪಾಲಿಸಿದಲ್ಲಿ ಈ ಬಾರಿ ಬಿಸಿಲಿಂದ ತಪ್ಪಿಸ್ಕೊಳ್ಬೋದು ಅಂತ ಹೇಳಿ ಒಂದು ಅಂದಾಜು ಇರುವಂಥದ್ದು. ಮತ್ತು ಅದೇ ರೀತಿ ಜನರು ಸಹಿತ ಅದನ್ನು ಮಾಡಬೇಕಾಗಿರುವಂಥದ್ದು.
ಈಗಾಗಲೇ ನಮ್ಮ vijayapura ಜಿಲ್ಲೆಯಲ್ಲಿ ನೋಡಿದ್ರು ಕೂಡ ಇವತ್ತು ಕೂಡ 40 ಡಿಗ್ರಿ ಕ್ರಾಸ್ ಆಗಿದೆ ಟೆಂಪ್ರೇಚರ್. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗಬಹುದು. ಅದರಲ್ಲಿ ಸ್ಪೆಸಿಫಿಕ್ಲಿ 18, 19, 20 3 ದಿನ ಕಾಲ ಇನ್ನೂ ಜಾಸ್ತಿಯಾಗಿ ಈ ಟೆಂಪ್ರೇಚರ್ ಇರುತ್ತದೆ. ಅದರಿಂದ heat wave ಸಮಸ್ಯೆ ಆಗಬಹುದು. ಸಾರ್ವಜನಿಕರಿಗೆ ಮುಂಜಾಗ್ರತಾ ಕ್ರಮಗಳು ಕೈಗೊಳ್ಳದೇ ಇದ್ದಲ್ಲಿ ಅವರಿಗೆ ಹೀಟ್ ಸ್ಟ್ರೋಕ್ ಈ ಥರ ವಿವಿಧ ಸಮಸ್ಯೆಗಳು ಆಗುವ ಸಾಧ್ಯತೆ ಇದೆ ಅಂತ ಹೇಳಿ ಮುನ್ನೆಚ್ಚರಿಕೆ ಕ್ರಮಗಳು ಕೈಗೊಳ್ಳಕ್ಕೆ ನಮಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ನಾವು ಕೂಡ ಇದ್ರ ಬಗ್ಗೆ ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳೊಂದಿಗೆ ಸಭೆಯನ್ನು ನಡೆಸಿ ತಿಳುವಳಿಕೆಯನ್ನು ಕೊಟ್ಟಿದ್ದೀವಿ. ಸಾರ್ವಜನಿಕರಿಗೆ ಅರಿವು ಮೂಡಿಸೋಕ್ಕೆ ನಾವು ಹೇಳಿದ್ದೀವಿ. ಸೊ ಪ್ರಮುಖವಾಗಿ ನಾವು ಹೇಳಿಕೊಳ್ಳುವುದೇನೆಂದರೆ, ಈ ಒಂದು ಕಾಲಘಟ್ಟದಲ್ಲಿ ಹೊರಗಡೆ ಓಡಾಟವನ್ನು ಕಡಿಮೆ ಮಾಡಿಕೋಬೇಕು. ಆದರೆ ಎಸ್ಪೆಷಲಿ ಬೆಳಿಗ್ಗೆ 11, 12 ಗಂಟೆಯಿಂದ ಮಧ್ಯಾಹ್ನ 3-4 ಗಂಟೆ ತನಕ ಹೊರಗಡೆ ಓಡಾಡುವುದನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಬೇಕು. ತೀರಾ ಅವಶ್ಯಕತೆ ಇದ್ದರೆ ಮಾತ್ರ ಓಡಾಡೋಕ್ಕೆ ಹೋಗಬೇಕಾಗತ್ತೆ.
ಒಟ್ಟಾರೆ ಹೇಳಬೇಕಾದ್ರೆ vijayapura ಜಿಲ್ಲೆಯಲ್ಲಿ ಈ ಬಾರಿ ಬಿಸಿಲಿನ ಪ್ರಮಾಣ ಬಹಳಷ್ಟು ಇರುವಂಥದ್ದು. vijayapura ಜಿಲ್ಲೆಯ ಜನರಿಗೆ ಬಿಸಿಲೇನು ಹೊಸದಲ್ಲ, ಆದರೆ ಈ ಬಾರಿಯ ಬಿಸಿಲು ಇಷ್ಟು ಆರಂಭದಲ್ಲೇ ಈ ಪರಿ ಇರುವುದರಿಂದ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಜಾಸ್ತಿ ಆಗುವ ಒಂದು ಆತಂಕ ಹಿನ್ನೆಲೆಯಲ್ಲಿ ಜನರು ಸಹಿತ ಒಂದು ಆತಂಕದಲ್ಲಿರುವಂಥದ್ದು. ಅದನ್ನು ಪರಿಹರಿಸೋಕ್ಕೆ ಜಿಲ್ಲಾಡಳಿತ ಸಹಿತ ಸಲಹೆ ಸೂಚನೆ ನೀಡುವಂಥದ್ದು. ಜನ ಅದನ್ನು ಪಾಲಿಸಿದರೆ ಒಂದು ರೀತಿಯಿಂದ ಈ ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡರೆ ಈ ಬಿಸಿಲಿನ ಸ್ಟ್ರೋಕ್ ಏನು ಉಂಟಾಗುತ್ತೆ ಅದನ್ನು ತಪ್ಪಿಸ್ಬೋದು ಅಂತೇಳಿ ಹೇಳ್ಬೋದಾಗಿದೆ.